ನಗರಸಭೆ ವ್ಯಾಪ್ತಿಯ ನಾಗರಿಕರಲ್ಲಿ ಮನವಿ ಮಾಡೋದೇನಪ್ಪ ಅಂದರೆ, ವಿಶೇಷವಾಗಿ ಕೆ ಪಟ್ಟಾಭಿರಾಮನ್ ಈ ತುಂಬ ಹಿರಿಯರು, ಏನು ಸ್ವತಂತ್ರ ಹೋರಾಟಗಾರರು, ಮೊದಲನೇ ಪ್ರಜಾಪ್ರತಿನಿಧಿ ಸಭೆಯ ಶಾಸಕರು ಆಗಿದ್ದವರು, ಮತ್ತು ಮುಖ್ಯಮಂತ್ರಿಗಳಾದ ಆಗಬೇಕಾದಂಥ ವ್ಯಕ್ತಿ, ಅಂಥವರ ಒಂದು ಇದನ್ನು ರಸ್ತೆಗೆ ಇಟ್ಕೊಂಡು ನಾವು ಪ್ರಜ್ಞಾವಂತ ನಾಗರಿಕರು ಬೇರೆ ಬೇರೆ ಜನ ಬಂದು ಇಲ್ಲಿ ಕಸವನ್ನು ಎಸೆದು ಹೋಗ್ತಾ ಇದ್ದದನ್ನು ಎಲ್ಲ ಪತ್ರಕರ್ತರು, ಅಧಿಕಾರಿಗಳು ಬೇರೆ ಬೇರೆ ರೀತಿಯಿಂದ ಎಲ್ಲ ನಮಗೆ ಗೊತ್ತಾಗಿದ ತಕ್ಷಣ ಇದನ್ನೇನು ಒಂದು ವಾರದಿಂದ ಡೈಲಿ ತೆಗಿತಾ ಇದ್ದೀವಿ.
ಅದು ವಿಡಿಯೋ ತಗೊಳ್ಳಿ. ಒಂದು bangarpet ವಿಡಿಯೋ ಕಟ್ಟಿ. ಅದು ವಿಡಿಯೋ ತಗೊಳ್ಳಿ ಸರ್.
ಆದರೂ ಡೈಲಿ ತಗೊಂಬಂದು ಕಸ ಎಸೀತಾ ಇದ್ದಾರೆ. ಅದಕ್ಕಾಗಿ ಅವ್ರಿಗೆ ಅರಿವು ಮೂಡಿಸೋದಕ್ಕೆ ಇಲ್ಲಿ CC camera ಹಾಕ್ತಾ ಇದ್ದೀವಿ. ಜೊತೆಗೆ ರಂಗೋಲಿ ಹಾಕಿ ಇಲ್ಲಿ ಕಸ ಎಸೆಯೋ ಜಾಗ ಅಲ್ಲ, ಗೌರವಾನ್ವಿತರು ಅವರ ನೆನಪಿಗಾಗಿ ಇಟ್ಟಿರ್ತಕ್ಕಂಥ ಒಂದು ಬಡಾವಣೆ ರಸ್ತೆ ಮತ್ತು ಅವ್ರದ್ದೇ ಬೋರ್ಡ್ ಇರ್ತಕ್ಕಂಥ ಇದಕ್ಕೆ ಏನು ನಾವು ಪ್ರಜ್ಞಾವಂತ ನಾಗರಿಕರು, ಅದರಲ್ಲೂ ಎಲ್ಲ ಎಜುಕೇಟೆಡ್ಸೇ ಮನೆಯಿಂದ ಕಸನ ತಗೊಬಂದು ಬೀದಿಗೆ ಎಸೆಯುವಂಥ ಕೆಲಸ ಆಗ್ತಾಯಿದೆ. ದಯವಿಟ್ಟು ಆ ರೀತಿ ಬೀದಿಗೆ ಎಸಿಬೇಡಿ. ನಗರಸಭೆಯವರು ನಾವು ಪ್ರತಿ ಮನೆಗೆ ಮನೆಗೆ ದಿನ ಬಿಟ್ಟು ದಿನ ಆದರೂ ಬಂದು ಕಸ ಕಲೆಕ್ಟ್ ಮಾಡ್ತೀವಿ. ನಿಜವಾಗ್ಲೂ 2 ಲಕ್ಷ ಜನ ಇರ್ತಕ್ಕಂಥ ಊರಿನಲ್ಲಿ 200 ಜನ ಮಾತ್ರ ಪೌರ ಕಾರ್ಮಿಕರಿದ್ದಾರೆ. ನಾವು ಏನು ಒಂದೇ ಸರಿ ಮ್ಯಾಜಿಕ್ ಅಂತೂ ಮಾಡೋಕ್ಕಾಗಲ್ಲ, ಸಣ್ಣ ಸಣ್ಣ ಪ್ರಯತ್ನ ನಾವು ನಗರಸಭೆಯಿಂದನೂ ಮಾಡ್ತಾಯಿದ್ದೀವಿ. ಸಾರ್ವಜನಿಕರು ಸಹ ಕಸ ಉತ್ಪಾದನೆ ಮಾಡ್ತಾರೆ, ಅದು ಜವಾಬ್ದಾರಿ ಅವ್ರದ್ದೇ ಆಗಿರುತ್ತೆ. ಆದ್ದರಿಂದ ಎಲ್ಲರೂ ನಗರಸಭೆಯೊಂದಿಗೆ ಸಹಕರಿಸಿ ಎಲ್ಲೆಂದ್ರಲ್ಲಿ ಕಸ ಎಸೆದಂಗೆ, ಪ್ಲಾಸ್ಟಿಕ್ ಬಳಸ್ದಂಗೆ ಸ್ವಚ್ಛ ಕೋಲಾರ, ಕಸದ ಕೋಲಾರ ಆಗೋದು ಬೇಡ, ಸ್ವಚ್ಛ ಕೋಲಾರ ಆಗಲಿಕ್ಕೆ ಸಹಕರಿಸ್ಬೇಕು ಅಂತ ಕೋರ್ತೇನೆ. ಅದರ ಅಂಗವಾಗಿ ಇಲ್ಲಿ ಒಂದು ಸ್ವಲ್ಪ ನಮ್ಮ ಪೌರ ಕಾರ್ಮಿಕರ ಕೈಯಲ್ಲೇ ರಂಗೋಲಿ ಬಿಡಿಸಿ ಇದು ಮಾಡಿಸ್ತಾ ಇದ್ದೀವಿ. ಆ ಬೋರ್ಡನ್ನು ಹೊಸ ಪೇಂಟ್ ಗಿಂಟ್ ಮಾಡಿಸಿ ಒಂದು ಸ್ವಲ್ಪ ಇದು ಕೊಟ್ಟು ಇಲ್ಲಿ ಗಿಡನೂ ಸಾರ್ವಜನಿಕರ ಈ ಹಿರಿಯರ ಸದಸ್ಯರ ಸಹಕಾರದಿಂದ ಗಿಡ ಹಾಕಿಸಿ ಇಲ್ಲಿ CC ಕ್ಯಾಮ್ರಾನು ಹಾಕ್ಸ್ತೀವಿ.
ಅಂದರೆ CC ಕ್ಯಾಮ್ರಾಗಳು ಎಲ್ಲ ಕಡೆನೂ ಹಾಕ್ಸ್ತೀರಾ, ಇಲ್ಲ ಈ ಥರ ಪ್ರದೇಶಗಳಿಗೆ ಮಾತ್ರ?
ಏನು ಬ್ಲಾಕ್ ಸ್ಪಾಟ್ಸ್ ಇದೆ, ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಸ್ ಇದೆ ಅಲ್ಲೆಲ್ಲೆಲ್ಲ CC camera ಹಾಕಿಸಿ ಅದನ್ನು ಬ್ಲಾಕ್ ಸ್ಪಾಟ್ ಅಂದರೆ ಎಲ್ಲಿ ಯಾರು ಕಸ ಎಲ್ಲಂದ್ರಲ್ಲಿ ಕಸ ಎಸೀತಾ ಇದ್ದಾರೆ ಅದನ್ನು ಬ್ಲಾಕ್ ಸ್ಪಾಟ್ ಅಂತೇವೆ. ಆ ಒಂದು ಬ್ಲಾಕ್ ಸ್ಪಾಟ್ ನಿರ್ಮೂಲನೆ ಮಾಡೋದ್ರ ಜೊತೆ ಜೊತೆಗೆ ಯಾರು ಕಸ ಎಸೀತಾರೆ ಅಂಥವ್ರನ್ನ ಮುಂದಿನ ದಿನದಲ್ಲಿ ಏನು ನಮ್ಮ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತ ಇದೆ, ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಅಂತ ಇದೆ, ಅವ್ರ ಡೈರೆಕ್ಷನು ಮತ್ತು ಏನು SWM rules 2016 ಇದರಲ್ಲಿ ಅವ್ರನ್ನ ಪ್ರಾಸಿಕ್ಯೂಟ್ ಮಾಡ್ತೀವಿ, ಅವ್ರ ಮೇಲೆ ಕೇಸ್ ಹಾಕ್ತೀವಿ ಅಂತ ಪ್ರಶ್ನೆನೇ ಬರಲ್ಲ. ಆ್ಯಕ್ಚುಲಿ ಏನೋ ಮನೆಯಿಂದ ಕಸ ವಿಂಗಡಿಸದೇ ಇದ್ರೆ, ಕಸ ಕೊಡದೇ ಇದ್ರೆ ಫೈನು, ಎಲ್ಲಂದ್ರೆ ಅಲ್ಲಿ ಕಸ ಬಿಸಾಕಿದ್ರೆ ಫೈನು. ಈಗ ಎಷ್ಟು ಹೇಳಿದ್ರು ಎನ್ಫೋರ್ಸ್ಮೆಂಟ್ ಮಾಡದೇ ಇದ್ದಿದ್ದು ಈ ಜನ ನಮ್ಮ ಯಾರು ತಪ್ಪು ಮಾಡೋ ಜನ ಬಗ್ಗೋದಿಲ್ಲ ಅಂತೇಳಿ ಅವ್ರ ಮೇಲೆ ನೇರವಾಗಿ CC camera ಹಾಕೋದೇ ಅದಕ್ಕೆ. ಆ CC camera ಹಾಕಿ ಅವ್ರ ಮೇಲೆ ಕೇಸೇ ಹಾಕಿ. ಹಸಿ ಕಸ ಒಣ ಕಸ ಕಾರ್ಯಕ್ರಮ ಈಗ ಸುಮಾರು ನಾನು ಬಂದು 20 ಡೇಸ್ ಆಯಿತು. 19 ಡೇಯಿಂದನೇ 19th ಇಂದನೇ ನಡೀತಾ ಇದೆ. ಪ್ರತಿ ಈಗ 28ನೇ ವಾರ್ಡು ಮತ್ತು 9ನೇ ವಾರ್ಡಲ್ಲಿ ಕಸನೇ ಕೊಡ್ತಾ ಇರಲಿಲ್ಲ, ಹಸಿ ಕಸ ಒಣ ಕಸ. ಈಗ 2ರಿಂದ 3 ಲೋಡು ಹಸಿ ಕಸ ಬರ್ತಾ ಇದೆ. ಅದು ಸೆಗ್ರಿಗೇಟೆಡ್ ವೇಸ್ಟು, ಮೂಲದಲ್ಲೇ ಮನೆ ಮನೆಯಿಂದ ಕಸವನ್ನು ವಿಂಗಡಿಸಿ ಕೊಡ್ತಾ ಇದ್ದಾರೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಿಂದ 20 ಜನ ಕಮ್ಯುನಿಟಿ ಮೊಬಿಲೈಸರ್ ಅಂತ ನಮಗೆ ಏನು ಹಸಿ ಕಸ ಒಣ ಕಸ ಬೇರ್ಪಡಿಸ್ಕೊಡೋದಕ್ಕೆ ಅರಿವು ಮೂಡಿಸೋ ಕಾರ್ಯಕ್ರಮದಲ್ಲಿ 20 ಜನ ಏನು NGO ಕಡೆಯಿಂದ, SHG ಕಡೆಯಿಂದ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಾನು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಮನೆ ಮನೆಗೆ ಹೋಗಿ ಆ ಕಸವನ್ನು ವಿಂಗಡಿಸ್ಕೊಡ್ಬೇಕು ಅಂತ ಈಗಾಗಲೇ 20 ದಿನದಲ್ಲಿ 2 ವಾರ್ಡ್ ಕಂಪ್ಲೀಟಾಗಿ ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಅದ್ರ ಜೊತೆ ಜೊತೆಗೆ ಇನ್ನೂ ಒಂದು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ, ಯಾರು ನಮ್ಮ ಮೇಸ್ತ್ರಿ, ನಮ್ಮ ಡ್ರೈವರು, ನಮ್ಮ ಪೌರಕಾರ್ಮಿಕ ಸಹ ಮನೆ ಮನೆಗೆ ಹೋಗಿ ಕಸವನ್ನು ಸರಿಯಾಗಿ ಪಡಿತಾ ಇಲ್ಲ, ಅದನ್ನು ಕೂಡ ಗಮನಿಸಿದ್ದೀವಿ. ಅದನ್ನು ಕೂಡ ಮುಂದಿನ ದಿನದಲ್ಲಿ ಸರಿ ಮಾಡ್ತೀವಿ. ನಾನು ಪ್ರತಿ ಮನೆಗೆ ನಾನು ಆ್ಯಸ್ ಎ ಕಮಿಷನರ್ ಖುದ್ದಾಗಿ ಬಂದು ಏನು ಎಲ್ಲ ಮನೆಯೂ ವಿಸಿಟ್ ಮಾಡಬೇಕು ಅಂತ ಆಸೆ ಇದೆ. ಡೆಫಿನೆಟಾಗಿ ಒಂದು 2-3 ತಿಂಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕೋಲಾರ ನಗರ ಪೂರ್ತಿ ನಾನೇ ವಿಸಿಟ್ ಮಾಡಿ ಅರಿವು ಮೂಡಿಸುವಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ.